ನನಗೆ ಅದು ಬಟ್ ಅದು ನಾನು ಜೆ ಡಿ ಎಸ್ ನ ಜಿಲ್ಲಾಧ್ಯಕ್ಷರು ಮತ್ತೆ ನಮ್ಮ ರೆಡ್ಡಿ ಅಣ್ಣವ್ರು, ಕೆ ಆರ್ ರೆಡ್ಡಿ ಅಣ್ಣ ಜಿಲ್ಲಾಧ್ಯಕ್ಷರೆಲ್ಲ ಮಾತಾಡಿ, ಅಣ್ಣ ಅದೇನು ಜೆ ಡಿ ಎಸ್ ಮುಖಂಡರದ್ದು ಇದಾಗಿತ್ತು, ನಾನು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಅರೆಸ್ಟ್ ಮಾಡಿಸ್ತೀನಿ ಅಣ್ಣ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೆ. ಅದ್ರ ಪ್ರಕಾರ ಟೀಮ್ಸ್ ಎಲ್ಲ ರಚಿಸಿ ನಾವು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಇಬ್ಬರನ್ನ ಸಸ್ಪೆಕ್ಟ್ನ ಅರೆಸ್ಟ್ ಮಾಡಿ ಕಸ್ಟಡಿ ಕಳಿಸಿದ್ವಿ. ಆದ್ರೆ ಅದು ಆ ವಿಚಾರ ಏನು ಅಂತ ನನಗೆ ಗೊತ್ತಿಲ್ಲ, ತಿಳ್ಕೊಂಡು ವಿಚಾರಿಸ್ತೀನಿ. ಮತ್ತೆ ಇನ್ನೊಂದು ಪ್ರಮುಖ ಅನೌನ್ಸ್ಮೆಂಟ್ ಇದೆ. ಆ, ಚಿಕ್ಕಬಳ್ಳಾಪುರದ ಎಲ್ಲ ಜನತೆಗೆ ಲಾಸ್ಟ್ ಇಯರ್ ಒಂದು ಐನೂರೈವತ್ತು ಜನಕ್ಕೆ ನಾನು free C E T NEET coaching ಕೊಟ್ಟಿದ್ದೆ. ಈ ಬಾರಿ ನಾನು ಈಗಾಗಲೇ ಸ್ಕಾಲರ್ಶಿಪ್ಪು ಮನೆ ಮನೆಗೆ ಹೋಗಿ ಕೊಡ್ತಿದ್ದೀನಿ. ಸಂಡೇ ಕೊಡ್ತಾ ಇದ್ದೀನಿ, ಯಾಕಂದರೆ ಮಗು ಇರಬೇಕು, ಇದಿರಬೇಕು.
ಪೇರೆಂಟ್ಸ್.
ನಾನು ಯಾಕೆ ಕಾರ್ಯಕ್ರಮ ಮಾಡಿ ಕೊಡ್ತಿಲ್ಲ ಅಂದರೆ ಸರ್, ನಾನು ಎಸ್ ಎಸ್ ಎಲ್ ಸಿ ಮಕ್ಳಿಗೆ ಸಾವಿರ ಕೊಡ್ತೀನಿ, ಪಿ ಯು ಸಿಗೆ ಎರಡು ಸಾವಿರ ಕೊಡ್ತೀನಿ. ನಾನು ಕಾರ್ಯಕ್ರಮ ಇಟ್ಟರೆ ಪಾಪ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಕೂಲಿ ಬಿಟ್ಟು ತಂದೆ ತಾಯಿ ಮಕ್ಕಳು ಬರಬೇಕು, ನನಗೆ ಅದಿಷ್ಟ ಇಲ್ಲ. ಅದಕ್ಕೆ ಮನೆಗೆ ಬಂದು ಕೊಡ್ತಾ ಇದ್ದೀವಿ. ಪ್ರತಿ ಮನೆ ಮನೆಗೂ ಹೋಗಿ ಸ್ಕಾಲರ್ಶಿಪ್ ಕೊಡ್ತಿದ್ದೀವಿ. ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching, second P U C ಮುಗಿದ ನಂತರ ನಲವತ್ತು ನಲವತ್ತೈದು ದಿನ ತಿಂಡಿ ಊಟ ಕೊಟ್ಟು free C E T NEET coaching ಹತ್ತತ್ರ ಒಂದು ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ ಒಬ್ಬರ ಖರ್ಚು ಫೀಸು. ನಾನು ಫ್ರೀ ಕೋಚಿಂಗ್ ಕೊಡ್ತೀನಿ. ದಯವಿಟ್ಟು ಇದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದವರಿಗೆ ಮಾತ್ರ. ಲಾಸ್ಟ್ ಇಯರ್ ಏನಾಗೋಯ್ತು ಸರ್, ನನಗೊಂದು ನೂರು ನೂರ ಇಪ್ಪತ್ತು ಜನ ಗೌರಿಬಿದ್ನೂರು ಬಾಗೇಪಲ್ಲಿ ಕಡೆಯಿಂದ ಬಂದರು. ನಾನು ನೋ ಅನ್ನೋಕ್ಕಾಗಿಲ್ಲ, ಆದರೆ ನನಗೆ ಅದು ಆರ್ಥಿಕವಾಗಿ ತುಂಬ ಹೊರೆ ಆಗುತ್ತೆ ಸರ್. ನಾನು ಏನಿಲ್ಲ ಅಂದ್ರೆ ಈಗ ನಲ್ವತ್ತು ಸಾವಿರ ರೂಪಾಯಿ ಫೀಸ್ ಇದೆ ಸರ್. ಸಿಂಪಲ್ ಆಗಿ ನಿಮ್ಗೆ ಕ್ಯಾಲ್ಕುಲೇಷನ್ ಹೇಳ್ತೀನಿ. Eighteen percent G S T ಹೋಗುತ್ತೆ ಸರ್. ಹದಿನೆಂಟು ಪರ್ಸೆಂಟ್ ಆದರೂ ಒಂದು ನಾಲ್ಕು ಒಂದು ಆರು ಸಾವಿರ ರೂಪಾಯಿ ಜಿ ಎಸ್ ಟಿ ಹೋಗುತ್ತೆ. ಮೂವತ್ತು ಮೂವತ್ತೆರಡು ಸಾವಿರ ಮಗುಗೆ ಬಂದರು ಜನರಲಾಗಿ ಒಂದು ಎರಡು ಮೂರು ಸಾವಿರ ನಮ್ಗೆ ಇನ್ಸ್ಟಿಟ್ಯೂಟ್ ಅವ್ರಿಗೆ ಉಳಿಯುತ್ತೆ ಸರ್. ಇದು ರಿಯಲ್ ಪಿಕ್ಚರ್. ಈಗ ನಾನು ಏನಿಲ್ಲ ಅಂದರೂ ಕನಿಷ್ಠ ಪಕ್ಷ ಅಂದರೂ ಫ್ರೀ ಕೊಡ್ತಿದ್ದೀನಿ.
ಅವರು ಒಂದು ವ್ಯಕ್ತ- ಸಂತಸ ವ್ಯಕ್ತಪಡಿಸಿದ ನಂತರ ಈ ಒಂದು ಕಾರ್ಯಕ್ರಮಕ್ಕೆ ವಿಭಿನ್ನ ರೀತಿಯ ತಿರುವನ್ನ ಪಡ್ಕೊಂಡಿರುವಂತದ್ದು. ಚಿಕ್ಕ ರಾಜ್ಯದ ಜನರ ಚಿಕ್ಕ ಚಿಕ್ಕಬಳ್ಳಾಪುರದಂತ ಅನ್ನೋ ಕಾನ್ಸೆಪ್ಟ್ ಈಗ ಶುರುವಾಗಿರುವಂತದ್ದು. ಆ, ಶಿಕ್ಷಣ ಶಿಕ್ಷಣಕ್ಕಾಗ್ಬೋದು, ಈ ಆಂಬುಲೆ ಅಂಬಾ ಆಂಬುಲೆನ್ಸ್ ಇರ್ಬೋದು, ಮಕ್ಕಳಿಗೆ ಬಟ್ಟೆ ಕೊಡುವಂತ ಕೆಲಸ ಆಗ್ಬೋದು, ಇದನ್ನ ಬೇರೆ ರಾಜಕಾರಣಿಗಳು ಸ್ಫೂರ್ತಿಯಾಗಿ ತಗೊಳ್ಳೋದು ಕೂಡ ಆ, ಏನಪ್ಪ ಪ್ರದೀಪ್ ಈಶ್ವರ್ ಈ ತರ ಮಾಡ್ತೀರಾ, ಅವ್ರ ತರ ನಾವು ಕೂಡ ಮಾಡ್ಬೇಕಾಗ್ತೀರಿ ನೀವು.
ಈಗ ನೋಡಿ ಸರ್, ಬೆಳಗ್ಗೆ ಗೌಡಗೆರೆಗೆ ಆರು ಆರೂವರೆಗೆ ಬಂದ್ವಿ, ಈಗ ಅದ್ದೆ ಕೊಪ್ಪಕ್ಕೆ ಬಂದಿದ್ದೀನಿ.
ಹ್ಮ್.
ಈಗ ಅಜ್ಜಿ ಅವ್ರು ನೋಡಿ, ಅವ್ರ ಮಗ ಕೆ ಇ ಬಿಯಲ್ಲಿ ಲೈನ್ ಮ್ಯಾನ್ ಕೆಲಸ ಮಾಡ್ತಿರ್ತಾರೆ.
పర్మనెంట్ అయింది.
ಅದು ಪರ್ಮನೆಂಟ್ ಆಗಿತ್ತು ಹದಿಮೂರು ವರ್ಷದಿಂದ.
ఒకటిన్నర ఏడాదికి పది రూపాయలు.
ಹಾ. ಮತ್ತೆ ಅವ್ರ ವೈಫ್ ಕೊಡ್ಬೇಕು ಅನ್ನೋಷ್ಟೊತ್ತಿಗೆ ಈಗ ಅವ್ರ ವೈಫ್ಗೂ ಪ್ಯಾರಾಲಿಸಿಸ್. ಈಗ ಅವ್ರ ಮಗಳಿಗೆ ಬಂದು ಹತ್ತೊಂಬತ್ತು ವರ್ಷ ವಯಸ್ಸು.
కొన్ని ఆఫీస్లోనే
ಈಗ ಸರ್ಕಾರದಲ್ಲಿ ಮಾತಾಡಿ ಅವ್ರ ತಂದೆ ಕೆಲಸನ ಮಗಳಿಗೆ ಕೊಡ್ಸೋ ಪ್ರಯತ್ನ ಪಡ್ತೀವಿ ಒಂದು. ಮತ್ತೆ ಈ ಊರಲ್ಲಿ ಅಂಬೇಡ್ಕರ್ ಭವನ ಕೇಳಿದ್ರು, ಹಾಕ್ಕೊಡ್ತೀನಿ. ಐಮ್ಯಾಕ್ಸ್ ಲೈಟ್ ಕೇಳಿದ್ರು, ಹಾಕ್ಕೊಡ್ತೀನಿ. ಪಕ್ಕದ ಗೌಡಗೆರೆಯಲ್ಲಿ ನಾಲ್ಕು ಎಕರೆ ಜಮೀನನ್ನ ವರ್ಷಗಳಿಂದ ಪ್ರಭಾವಿಗಳು ಕಬಳಿಸಿದ್ದಾರೆ, ಸರ್ವೆ ಮಾಡೋಕ್ಕೂ ಬಿಟ್ಟಿಲ್ಲ. ಈಗ ನಾನು ಇದೇ ತಿಂಗಳ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಸರ್ವೆಗೆ ಆರ್ಡರ್ ಮಾಡಿದ್ದೀನಿ. ಯಾಕೆಂದ್ರೆ ಬೇರೆ ಹಳ್ಳಿಗಳೆಲ್ಲ ಇರೋದ್ರಿಂದ, ಈಗ ನಾಳೆ ನಾಳಿದ್ದೆಲ್ಲ ಇರೋದ್ರಿಂದ ಹದಿನೆಂಟು ಸ್ಲಾಟ್ ಇತ್ತು, ಅವತ್ತು ಆರ್ಡರ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬ ಜನ ಕಷ್ಟ ಹೇಳ್ಕೊಂತ, ಈಗ ಒಂದು ಐದಾರು ಜನಕ್ಕೆ ಪೆನ್ಷನ್ ಬರ್ತಿದೆ, ಕೆಲವ್ರಿಗೆ ಪೆನ್ಷನ್ ಬರ್ತಿದೆ, ಕೆ ವೈ ಎಸ್ ಇಂದ ಪ್ರಾಬ್ಲಮ್ ಆಗಿದೆ. ಇವನ್ನೆಲ್ಲ ಬಗೆಹರಿಸ್ತಾ ಇದ್ದೀವಿ.
ಸೊ ಪ್ರತಿ ಹಳ್ಳಿಗೂ ಒಂದು ನೂರ ನಾಲ್ಕು ನೂರೈದು ಹಳ್ಳಿ ಆಯ್ತು ಇವತ್ತಿಗೆ. ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಇದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಒಳ್ಳೇದು ಮಾಡಬೇಕು, ಮಾಡ್ತಾ ಇದ್ದೀನಿ.
ಒಳ್ಳೇದು ಮಾಡ್ಬೇಕು ಸಾ.
ಹ್ಞೂ
ಒಳ್ಳೇದು ದಾರಿ ಒಂದು ಒಳ್ಳೇದು ಮಾಡಿ.
ಮಾಡಿಸ್ತೀನಿ.
ಸರ್, ಈಗ
ಇದೊಂದು ಯಜಮಾನರ ದಾರಿ ಕೇಳಿದ್ರೆ ಅದು ಸರ್ವೆ ಮಾಡಿಸಿ ತೆರವು ಮಾಡಿಸ್ಕೊಡ್ತೀನಿ ಸರ್.
ಹಾಂ.
ಇಲ್ಲಿ ಕ್ರಷರು ಇಂದ ತುಂಬಾ ತೊಂದರೆ ಆಗ್ತದೆ.
ನನಗೆ ಬಂದು ಅರ್ಜಿ ಕೊಟ್ಟಿದ್ದಾರೆ. ಕನಗಾನಕೊಪ್ಪದಲ್ಲಿ ಒಬ್ಬರು ಪ್ರಭಾವಿ ಒಬ್ಬರು ಕ್ರಷರ್ಗೆ ನೋಡಿ, ಮತ್ತೊಮ್ಮೆ ನಾನು ತಮಗೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ, ತಾವು ದಾಖಲೆಗಳನ್ನ ತೆಗೀರಿ. ನಾನು ಶಾಸಕನಾದಾಗಿಂದ ಒಂದು ಕ್ರಷರ್ಗೂ ನಾನು ಪರ್ಮಿಷನ್ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಪಾಯಿಂಟ್ ಒನ್, ನಾನು ಅದರಲ್ಲಿ ಸ್ಟ್ರಾಂಗ್ ಆಗಿದ್ದೀನಿ. ಆದರೆ ಕನಗಾನಕೊಪ್ಪದ ಹತ್ರ ನಾಲ್ಕು ವರ್ಷಗಳ ಹಿಂದೆ ಒಬ್ಬರು ಪ್ರಭಾವಿಗಳು, ಇವತ್ತು ರಾಜಕಾರಣದ ಒಂದು ಪಕ್ಷದಲ್ಲಿ ಪ್ರಭಾವಿಗಳು, ಅವರು ಪರ್ಮಿಷನ್ ತಗೊಂಡಿದ್ದಾರೆ ಅವ್ರ ಶ್ರೀಮತಿಯವರ ಹೆಸರಲ್ಲಿ. ಈಗ ಅಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಹೊರಡ್ತಿದ್ದಾರೆ, ಸ್ಥಳೀಯವಾಗಿ ವಿರೋಧ ಇದೆ. ನೋಡಿ, ಕನಗಾನಕೊಪ್ಪದವ್ರು ಕೊಟ್ಟಿರೋ ಅರ್ಜಿ ನನಗೆ ಕಂಪ್ಲೀಟ್, ನನಗೆ ಡೀಟೇಲ್ಸ್ ಇಷ್ಟು ಜನ ಸೈನ್ ಹಾಕಿ ಕೊಟ್ಟಿರೋದು ಇದೆ, ಒಂದು ನೂರು ಜನ, ಇಷ್ಟು ಜನ. ಈಗ ನಾನು ಈ ಕ್ರಷರ್ನ ಯಾವುದೇ ಕಾರಣಕ್ಕೆ ಸ್ಟಾರ್ಟ್ ಆಗಕ್ಕೆ ನಾನು ಬಿಡಲ್ಲ. ಈಗ ಡಿ ಸಿ ಅವ್ರಿಗೂ ಪತ್ರ ಬರೀತೀನಿ, ಮೈನಿಂಗ್ಸ್ ಅವ್ರಿಗೂ ಹೇಳಿ ನಿಲ್ಲಿಸ್ತೀನಿ. ಸ್ಥಳೀಯವಾಗಿ ವಿರೋಧ ಇದ್ರೆ ನಾನು ಯಾಕೆ ನಡ್ಸಕ್ ಬಿಡ್ಲಿ? ಸೊ ಇದನ್ನು ಇಮಿಡಿಯೇಟ್, ಬಟ್ ಇದು ಸ್ಟಾರ್ಟ್ ಆಗಿಲ್ಲ, ಬಟ್ ಪರ್ಮಿಷನ್ ಕೊಟ್ಟಿರೋದು ನಾಲ್ಕು ವರ್ಷದಿಂದ. ಸೊ ಅದನ್ನ ನಾನು ನಿಲ್ಲಿಸೋ ಪ್ರಯತ್ನ ಪಡ್ತೀನಿ ಸರ್.
ಸರ್, ಎಂ ಪಿ ಅವರು ಮೊನ್ನೆ ಸಭೆಯಲ್ಲಿ ಹೇಳ್ತಾರೆ,
ಸರ್, ಅಲ್ಲಿಗೆ ಜೆ ಸಿ ಬಿ ಇಟ್ಕೊಂಡು ಅವರೇ ವ್ಯವಸ್ಥೆ ಮಾಡ್ಕೊಂತ ಇದ್ದಾರೆ.
ಈಗ ಏನಾಗಿದೆ ನೋಡಿ, ಇಲ್ಲಿ ದಾರಿ ಮಾಡ್ಕೊಳಕ್ ಹೋಗಿದ್ದಾರೆ, ಈಗ ಅದೇ ವಿರೋಧ ವ್ಯಕ್ತಪಡಿಸಿದ್ದು. ನಾನೀಗ ನಿಲ್ಲಿಸ್ತೀನಿ ಅದನ್ನ, ಯಾವುದೇ ಕಾರಣಕ್ಕೆ ನಿಲ್ಲಿಸ್ತೀನಿ ನಾನು.
ಅಲ್ಲ ಸರ್, ಅಲ್ಲಿ ಏನಾಗಿದೆ ಅಂದ್ರೆ ಒಬ್ಬ ರೈತರ ಸೋಗಿನಲ್ಲಿ ಆ ರಸ್ತೆಯನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ರಸ್ತೆನ ಏನ್ ನೋಡಿ, ಆ ರೈತರನ್ನ ಯಾಮಾರಿಸಿದಾರೆ. ಅವ್ರು ಹೇಳ್ತಾ ಇದ್ರು, ಆ ರೈತರು ನೋಡಿ, ಆ ರೈತರು ಅವ್ರ ಅರ್ಜಿ ಕೊಟ್ಟಾಗ ಹೇಳಿದ್ರು ಗೋಪಿನಾಥ್ ಅಂತ, ಅವ್ರಿಗೆ ಗೊತ್ತೇ ಇಲ್ಲ.
ಆ
ಅವರು ಅವ್ರಿಗೇನೋ ಮೋಸ್ಟ್ಲಿ ಬಿಡಿ ಅದು ಇದು ಅಂತ ಯಾಮಾರಿಸಿರ್ತಾರೆ. ಈಗ ಅವ್ರು ಗೋಪಿನಾಥ್ ಅವರೇ ಬಂದು, ಅಣ್ಣ ನನಗೆ ಗೊತ್ತಿಲ್ಲ ಅಣ್ಣ, ಅವ್ರು ಹಿಂಗ್ ಹೇಳ್ಬಿಟ್ರು ಅಂತ. ಈಗ ಅದನ್ನ ಸ್ಟಾರ್ಟ್ ಮಾಡಕ್ ಬಿಡಲ್ಲ, ಯಾಕೆಂದ್ರೆ ತುಂಬಾ ಕಡೆ ಸಮಸ್ಯೆ. ನಾನಾದ್ರೆ ಯಾವುದೇ ಪೊಲಿಟಿಕಲ್ ಪ್ರೆಷರ್ಗೆ ನಾನು ಬಗ್ಗಲ್ಲ sir. Thank you so much.
sir, ನೀವು ಅಧಿಕಾರಕ್ಕೆ ಬಂದಾದ್ಮೇಲೆ ಯಾವ ಕ್ರಷರ್ಗೂ ಅನುಮತಿ ಕೊಟ್ಟಿಲ್ಲ ಅಂತ ಹೇಳ್ತೀರಿ. ಆದ್ರೆ ಸಂಸದರು ಹೇಳ್ತಾರೆ.
ಇಲ್ಲ, ಅದು ಬಿಡಿ, ಅವ್ರ ಬಗ್ಗೆ ನಾನು ಮಾತಾಡಲ್ಲ. ಓನ್ಲಿ ಡೆವಲಪ್ಮೆಂಟ್, ಓನ್ಲಿ ಡೆವಲಪ್ಮೆಂಟ್. ನಾನು ಅವ್ರ ಬಗ್ಗೆ ಯಾವುದೇ ಕಾರಣಕ್ಕೆ ಮಾತಾಡಲ್ಲ.
ಸರ್, ಜಿಲ್ಲೆಯಲ್ಲಿ ಹಳ್ಳಿಗಳ ಕಡೆ ಅದು ಎಣ್ಣೆ ಮಾರಾಟ ಜಾಸ್ತಿ ಹೆಚ್ಚಾಗಿದೆ.
ಇಲ್ಲ, ಇಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಮೂರು ಜನ ಇದ್ದಾರೆ. ನಾವು ಆಲ್ರೆಡಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನನ ಅರೆಸ್ಟ್ ಮಾಡಿ ವಾರ್ನ್ ಮಾಡಿ ಮುಚ್ಚಳಿಕೆ ಬರ್ಸ್ಕೊಂಡು ಬಿಟ್ಟಿದ್ದೀವಿ. ನೀವು ಎಕ್ಸೈಸ್ ಅವ್ರನ್ನ ಕೇಳಿದ್ರೆ ಡೀಟೇಲ್ಡ್ ಆಗಿ ಯಾರ್ಯಾರನ್ನ ಕಸ್ಟಡಿಗೆ ತಗೊಂಡಿದ್ರು ಅಂತ ಹೇಳಿ.
ಮಾರ್ತಿದ್ದಾರೆ ಸರ್, ನಿಮ್ ಜೊತೆನೇ ಇದ್ದಾರೆ ಅಧಿಕಾರಿಗಳು. ಆದ್ರೂ ಸಹ
ಇಲ್ಲ, ಈಗ ಏನಾಗ್ತಿದೆ ಇಲ್ಲಿ ಹಳ್ಳಿಗಳಲ್ಲಿ ಸರ್, ಒಂದು ಎರಡು, ಈಗ ನನಗೂ ಎಷ್ಟೋ ವೆಬ್ಸೈಟ್ ಅಲ್ಲಿ ಅರ್ಜಿಗಳು ಬರ್ತವೆ. ಇಂಥ ಮನೆ ಒಂದು ಮನೆ ಎರಡು ಮನೆ ಅಂತ ನಮ್ಗೆ ಗೊತ್ತಾದ್ರೆ, ಕೆಲವು ಹಳ್ಳಿಯಲ್ಲಿ ಐದಾರು ಮನೆಗಳಲ್ಲಿ ಮಾರ್ತಾ ಇದ್ದಾರೆ. ಕಂಟ್ರೋ ನಮಗೆ ಮಾಹಿತಿ ಸಿಕ್ಕಿದ್ರೆ ಮಾತ್ರ ಸ್ಟ್ರಿಕ್ಟ್ ಆಗಿ ರೈಡ್ ಮಾಡ್ತಿದೀವಿ. ನೀವು ಬೇಕಾದ್ರೆ ಎಕ್ಸೈಸ್ ಅವ್ರನ್ನು ಕೇಳಿ ನೋಡಿ, ತುಂಬಾ ಸ್ಟ್ರಿಕ್ಟ್ ಆಗಿ ಕ್ರಮ ತಗೊಂಡಿದ್ದೀವಿ. ನಾನು ಲಾಸ್ಟ್ ನಾಲ್ಕು ತಿಂಗಳಿಂದನೇ ಬಹಳ ಅವ್ರಿಗೆ ಸೀರಿಯಸ್ ಆಗಿ ವಾರ್ನ್ ಮಾಡಿದ್ದೇನೆ.
ಸರ್ ಬಾರ್ನವರೇ ಸಪ್ಲೈ ಮಾಡ್ತಿದ್ದಾರೆ ಸರ್. ಅದು ಬಾರ್ನಿಂದಾನೇ ಬರಬೇಕು, ಇಂಥ ಬಾರ್ದು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ ಅಧಿಕಾರಿಗಳಿಗೆ, ಗೊತ್ತಿಲ್ದ್ರಿ.
ಇಲ್ಲ, ನಾನು ನೀವು ಹೇಳಿದ್ದು ನಾನು ಇನ್ನೂ ಸ್ಟ್ರಿಕ್ಟ್ ಆಗಿ ಕ್ರಮ ತಗೊಂಡು ಎಲ್ಲೆಲ್ಲಿಂದ ಬರ್ತಿದೆ, ಏನಾಗ್ತಿದೆ ಗೊತ್ತಾ ಸರ್, ಇಲ್ಲಿ ಈ ಬಾರ್ ಯಾವ್ದಾದ್ರು ಐಡೆಂಟಿಫೈ ಆಯ್ತು ಅನ್ಕೊಳ್ಳಿ, ಅವ್ರಿಗೆ ಏನ್ ಹಾಕ್ತಾರೆ, ಒಂದ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಫೈನ್
రామను
ಹಾ, ಕರೆಕ್ಟ್.
ಹಾಕ್ಬಿಡ್ತಾರೆ. ಲೈಸೆನ್ಸ್ ಕ್ಯಾನ್ಸಲ್ ಮಾಡೋ ರೂಲ್ ಇಲ್ಲ. ಅದಕ್ಕೆ ಆ ಬಾರ್ಗಳವ್ರಿಗೂ ಭಯ ಭಕ್ತಿ ಇಲ್ಲ. ಸೊ ಇದೊಂದು ಕ್ರಮ ತಗೊಂತೀವಿ ಸರ್.
ಜಿಲ್ಲಾಧಿಕಾರಿಗಳು ಕೊಟ್ರೆ ಇದೆ ಸರ್.
ಖಂಡಿತವಾಗೂ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ನಾನು ಮಾತಾಡ್ತೀನಿ
ಸರ್. ಮತ್ತೆ ಗೌಡಗೆರೆ ಪಂಚಾಯಿತಿ ಪಿಡಿ.
ಪಿ ಡಿ
ಈಗ ಗೌಡಗೆರೆ ಪಂಚಾಯತಿ ಒಂದು ರಾಜಕಾರಣನೂ ಮಾತಾಡ್ತೀನಿ. ಗೌಡಗೆರೆ ಪಂಚಾಯತಿ ಬಿಜೆಪಿ ಅವ್ರ ಹಿಡಿತದಲ್ಲಿದೆ. ಅವ್ರೇನಾಗ್ಬಿಟ್ಟಿದೆ, ಪಾಪ ಕಾಂಗ್ರೆಸ್ ಪಕ್ಷದಲ್ಲಿ ಯಾರ್ಯಾರು ದುಡಿದ್ರೋ ಬೇಕು ಅಂತ ಅವ್ರಿಗೆ ಟ್ರಬಲ್ ಕೊಟ್ಟಿದ್ದಾರೆ. ನನ್ನ ಮುಂದೆ ಅಂತ ಆಟಗಳೆಲ್ಲ ನಡೆಯಲ್ಲ. ನಾನು ವಾರ್ನ್ ಮಾಡಿದ್ದೀನಿ, ಸರಿಪಡಿಸ್ತೀನಿ. ಮಾಧ್ಯಮದ ಮುಂದೆ ಮಾತಾಡೋದು ಸರಿ ಇಲ್ಲ. ನಾನು ಖಡಕ್ ಎಮ್ ಎಲ್ ಎನೇ, ನಾನು ಪಬ್ಲಿಕ್ಕಲ್ಲಿ ಆಫೀಸರ್ಸ್ನ ಬೆಂಡೆತ್ತಲ್ಲ ಅಷ್ಟೇ ಅಲ್ವಾ? ಇಲ್ಲಾಂದ್ರೆ ನಾನು ಸುಮ್ ಸುಮ್ಮನೆ ಪಬ್ಲಿಕ್ಕಲ್ಲಿ ಏನಂದ್ರೆ ಯಾರಿಗೆ ಗೌರವ ಕೊಡಬೇಕು, ಬಟ್ ಕೆಲಸ ಮಾಡಲಿಲ್ಲ ಅಂದ್ರೆ ಕಂಟ್ರೋಲ್ ಮಾಡೋದು ನನಗೆ ಗೊತ್ತಿದೆ,
ಅಲ್ಲ ಸರ್, ಅಧಿಕಾರಿಗಳೇ ನಿಮ್ ಜೊತೆ ಬರ್ತಾರೆ. ಬರಕ್ ಮೊದ್ಲು ಇವೆಲ್ಲಾನು ನೋಡ್ಕೋಬೇಕಲ್ಲ ಸರ್. ಒಬ್ಬ ಶಾಸಕರು ಬರ್ತಾ ಇದಾರೆ ಗ್ರಾಮಕ್ಕೆ ಅಂದ್ರೆ.
ಇರುತ್ತೆ. ಬಟ್ ಏ ಇಲ್ಲ, ಅದು ನಾಲ್ಕು ಎಕರೆ ಏನಾಗಿದೆ ವರ್ಷಗಳಿಂದ ಒತ್ತುವರಿ ಮಾಡಿದ್ದಾರೆ. ಆ ಊರ್ದು ಮೇಜರ್ ಸಮಸ್ಯೆ. ಅದು ಹದಿನೈದನೇ ತಾರೀಕು ಕ್ಲಿಯರ್ ಮಾಡಿಸ್ತೀನಿ. ಇಲ್ಲ, ಎಲ್ಲ ಸರಿ ಹೋಗುತ್ತೆ. ಇದೊಂದು ಹೊಸ ಪ್ರಯೋಗ. ಯಾವ ಎಮ್ ಎಲ್ ಎ ಹಿಂಗೆ ಹಳ್ಳಿಗೆ ಬಂದಿಲ್ಲ. ಪಾಪ ಆಫೀಸರ್ಸ್ಗೂ ಆಫೀಸರ್ಸ್ಗೂ ಮೊದಲನೇ ಸಲ ಏನಪ್ಪ ಇದು ಅಂತ ಅನಿಸ್ತಿದೆ.
యాభై ఏళ్ళు ఇంకా ఎమ్మెల్యే ఎవరు వచ్చిండ్రు ఇట్లా చేతులు పట్టుకొని ఆడవాళ్ళకి కూడా సౌకర్యము దావులకి ఎవరు యా ఎమ్మెల్యే చెప్పిండలేదు. ఈ ఈ ప్రతి గారు వచ్చి ప్రతి ఒక్క పని చేయిస్తాము మీకే. మీ దయపెట్టి మాకే మీకు నమస్కారం చేస్తాము అంత.
వాళ్ళ అమ్మకి చేయలే కాలేదప్ప, మాకెవరు దిక్కులేదు, మగోళ్ళు ఎవరు దిక్కులేదు.
మాకు సహాయం చేయండి.
అంతే ఏమో
ఇవిడ ఎమ్మెల్యే ఏం చెప్పరు మీకు?
న్యాయమైంది.
ఇవాగ ప్రదీప్ ఈశ్వర్ ఉండరు కదా, వాళ్ళు ఏం చెప్పరు మీకే?
ಏನ್ ಮಾಡಿಕ್ತೀರಿ?
మీరేం అడుగుతారే, వాళ్ళు ఏం చెప్పరే?
అదే అదే మాట అడిగింది నేను.
వాళ్ళు ఇదే
ಏನ್ చెప్పರೆ?
ఏమనరే?
ఇదే చెప్పినామా అని చెప్పమ్మా.
ఏం చెప్పరే?
చేపిస్తాము, ఇదే మాట చెప్పిండాము అంటని చెప్తా ఉన్నానప్ప.
ఆ. ఈ వెనక ఎవరైనా వచ్చిండ్రా ఎమ్మెల్యే మీ ఊరికి ఇట్లా?
లేదు,
లేదు లేదు, ఎవరు యాభై
ఏం చెప్తారో వాళ్ళు మునికి?
మేము వచ్చేది ఇలా మా చేత ఏందప్ప, అయిపోతే మా బిడ్డ మేమంతా దాయాదులు అడుక్కుంటా ఉన్నా, నాకెవరు దిక్కులేదు.
వచ్చినా ఇట్లా ముక్కుగా మాట్లాడిన వాళ్ళు ఎవరు లేదో. ఇరవై ఏళ్ళు ఇంకా
ఇంకా ఇల్లు బీడు కాసంతుందటవా, ఆ బీడికి ఏమన్నా దాచేయప్ప, నేను ఆ బీచ్లో ఉంటాను.
లే చేపిస్తాను. యజమాని నువ్వు మాట్లాడు. నువ్వు
నేను మాట్లాడతాను.
ನನಗೆ ಅದು ಬಟ್ ಅದು ನಾನು ಜೆ ಡಿ ಎಸ್ ನ ಜಿಲ್ಲಾಧ್ಯಕ್ಷರು ಮತ್ತೆ ನಮ್ಮ ರೆಡ್ಡಿ ಅಣ್ಣವ್ರು, ಕೆ ಆರ್ ರೆಡ್ಡಿ ಅಣ್ಣ ಜಿಲ್ಲಾಧ್ಯಕ್ಷರೆಲ್ಲ ಮಾತಾಡಿ, ಅಣ್ಣ ಅದೇನು ಜೆ ಡಿ ಎಸ್ ಮುಖಂಡರದ್ದು ಇದಾಗಿತ್ತು, ನಾನು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಅರೆಸ್ಟ್ ಮಾಡಿಸ್ತೀನಿ ಅಣ್ಣ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೆ. ಅದ್ರ ಪ್ರಕಾರ ಟೀಮ್ಸ್ ಎಲ್ಲ ರಚಿಸಿ ನಾವು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಇಬ್ಬರನ್ನ ಸಸ್ಪೆಕ್ಟ್ನ ಅರೆಸ್ಟ್ ಮಾಡಿ ಕಸ್ಟಡಿ ಕಳಿಸಿದ್ವಿ. ಆದ್ರೆ ಅದು ಆ ವಿಚಾರ ಏನು ಅಂತ ನನಗೆ ಗೊತ್ತಿಲ್ಲ, ತಿಳ್ಕೊಂಡು ವಿಚಾರಿಸ್ತೀನಿ. ಮತ್ತೆ ಇನ್ನೊಂದು ಪ್ರಮುಖ ಅನೌನ್ಸ್ಮೆಂಟ್ ಇದೆ. ಆ ಚಿಕ್ಕಬಳ್ಳಾಪುರದ ಎಲ್ಲಾ ಜನತೆಗೆ. ಹ್ಮ್.